ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ವೇದಿಕೆಯಲ್ಲಿರ್ತಕ್ಕಂತಹ ನಮ್ಮ ಅತ್ಯಂತ ಆತ್ಮೀಯರಾದ ಬೋವಿ ಸಮಾಜದ ಗುರುಪೀಠದ ಪೀಠಾಧಿಪತಿಗಳಾದಂತಹ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮಿಗಳನ್ನು ಈ ಸಂದರ್ಭದಲ್ಲಿ ನಾವು ತುಂಬು ಹೃದಯದಿಂದ ಅಭಿನಂದಿಸಿ, ನಮ್ಮ ರಾಜ್ಯದ ನೇರ ಮತ್ತು ದಿಟ್ಟ ಪ್ರಾಮಾಣಿಕ ವ್ಯಕ್ತಿತ್ವದ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಸನ್ಮಾನ್ಯ ಸಿದ್ದರಾಮಯ್ಯರವ್ರನ್ನ ಅಭಿನಂದಿಸಿ, ಅದೇ ರೀತಿಯಾಗಿ ನಮ್ಮ ರಾಜ್ಯದ ಮತ್ತೋರ್ವ ಉತ್ತರ ಕರ್ನಾಟಕ ಭಾಗದ ಮಂತ್ರಿಗಳಾದಂತಹ ನಮ್ಮವರೇ ಆದ ಶಿವರಾಜ ತಂಗಡಿಗೆಯವರು, ಅದೇ ರೀತಿಯಾಗಿ ನಮ್ಮ ಶ್ರೀಮಠದ ಅಂತರಂಗ ಭಕ್ತರು, ಬೋವಿ ಸಮಾಜದ ಮುಖಂಡರು ಆದಂತಹ ಅರವಿಂದ ನಿಂಬಾವಳಿಯವರನ್ನು ಮತ್ತು ವೇದಿಕೆಯಲ್ಲಿರ್ತಕ್ಕಂತಹ ಇತರ ಎಲ್ಲ ಶಾಸಕರು, ಜನಪ್ರತಿನಿಧಿಗಳು, ಸಮಾಜದ ಮುಖಂಡರು ಮತ್ತಿತರ ಎಲ್ಲ ಧಾರ್ಮಿಕ ಮುಖಂಡರನ್ನು ತುಂಬ ಹೃದಯದಿಂದ ಅಭಿನಂದಿಸಿ, ಇಂದು ನಮ್ಮ ರಾಜ್ಯದ ಮೂಲೆ ಮೂಲೆಗಳಿಂದ ಬೋವಿ ಸಮಾಜದ ಎಲ್ಲ ಜನಪ್ರವಾಹವೇ ಚಿತ್ರದುರ್ಗದ ಕಡೆಗೆ ಹರಿದು ಬಂದಿದೆ. ಬೋವಿ ಸಮಾಜ ಮೊದಲಿನಿಂದಲೂ ಕೂಡ ತಮ್ಮ ಶ್ರಮಜೀವನದಿಂದ ಬದುಕನ್ನು ಸಾಗಿಸಿ ಎಲ್ಲ ರೀತಿಯಾದಂತಹ ಶೋಷಣೆಗೆ ಒಳಪಟ್ಟಂತಹ ಕೆಳಮಟ್ಟದ ಒಂದು ಶೋಷಣೆಗೆ ಒಳಪಟ್ಟಂತಹ ಒಂದು ಸಮುದಾಯ ಬೋವಿ ಸಮಾಜ. ಇವತ್ತು ಬೋವಿ ಸಮಾಜವನ್ನು ಬಿಟ್ಟು ಯಾವ ಸಮಾಜವೂ ಕೂಡ ಯಾವುದನ್ನೂ ಮಾಡಲಿಕ್ಕೆ ಆಗದೇ ಇರತಕ್ಕಂತಹ ಸಮುದಾಯ ನಮ್ಮ ಬೋವಿ ಸಮುದಾಯದ್ದು. ಒಬ್ಬ ವ್ಯಕ್ತಿ ದೊಡ್ಡ ಬಂಗಲೆಯನ್ನು ಕಟ್ಟಬೇಕಾದ್ರೆ ಅಥವಾ ಒಂದು ಗಣಿಯನ್ನು ಅಗಿಬೇಕಾದ್ರೆ, ಇವತ್ತು ಚಿನ್ನವನ್ನು ತೆಗಿಬೇಕಾದ್ರೆ, ದೊಡ್ಡ ಕಲ್ಲು ಬಂಡೆಗಳನ್ನು ಇವತ್ತು ಹೊಡಿಬೇಕಾದ್ರೆ ಆ ಸಮುದಾಯದ ಖಂಡ ಬಲ ಅನ್ನುವಂತಹದ್ದು ಬೇಕು, ಬಾಹುಬಲ ಬೇಕು. ಆದರೆ ಆ ಸಮುದಾಯವನ್ನು ಎಲ್ಲ ರೀತಿಯಲ್ಲಿ ಶೋಷಣೆಗೆ ಒಳಪಟ್ಟಿರ್ತಕ್ಕಂತಹದ್ದು ಅತ್ಯಂತ ಶೋಚನೀಯವಾಗಿರ್ತಕ್ಕಂತಹ ವಿಷಯವಾಗಿದೆ.
ಇಂತಹ ಶೋಷಣೆಗೆ ಒಳಪಟ್ಟಂತಹ ಸಮುದಾಯಕ್ಕೆ ಈಗಾಗಲೇ ನಮ್ಮ ರಾಜ್ಯ ಮಂತ್ರಿಗಳು ಹೇಳಿದಂತೆ ಒಂದು ಗುರುವಿಲ್ಲ, ಒಂದು ಗಿರಿ ಇಲ್ಲ ಎಂಬುವಂತಹ ಒಂದು ಆಪಾದನೆ ಇದ್ದರೂ ಕೂಡ ಅದನ್ನು ಬದಲಾಯಿಸಿ ಗುರು ಮತ್ತು ಗುರಿ ಎರಡನ್ನೂ ಕೂಡ ತೋರಿಸುವಂತಹ ನಿಟ್ಟಿನಲ್ಲಿ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮಿಗಳು ಉತ್ತಮವಾದಂತಹ ಕಾರ್ಯಗಳನ್ನು ಅತ್ಯಂತ ಜನಪರವಾದ ಸಮುದಾಯದ ಏಳಿಗೆಗೋಸ್ಕರವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಂತಹ ವ್ಯಕ್ತಿತ್ವ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮಿಗಳದು. ಅವರ ಪೀಠಾರೋಹಣದ ಬೆಳ್ಳಿ ಹಬ್ಬ 25 ವರ್ಷದ ಸಮಾರಂಭವನ್ನು ಇಲ್ಲಿ ಅಸಂಖ್ಯ ಅಭಿಮಾನಿಗಳು, ಸಮುದಾಯದ ಎಲ್ಲ ಮುಖಂಡರು, ಮುಖ್ಯ ಧಾರ್ಮಿಕ ಅನೇಕ ಮುಖಂಡರ ಸಮಕ್ಷಮದಲ್ಲಿ, ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳ ಸಮಕ್ಷಮದಲ್ಲಿ ಆಚರಿಸ್ತಾ ಇರತಕ್ಕಂತಹದ್ದು ನಿಜವಾಗಲೂ ಕೂಡ ಇದು ಅರ್ಥಪೂರ್ಣವಾಗಿರ್ತಕ್ಕಂತಹ ಕಾರ್ಯಕ್ರಮವಾಗಿದೆ. ಒಬ್ಬ ವ್ಯಕ್ತಿ ಪರೋಪಕಾರಾಯ ಸತಾಂ ವಿಭೂತಯ ಎಂಬುದಾಗಿ ಹೇಳಿದಂತೆ ನದಿಗಳು ತಮಗೋಸ್ಕರ ತಾವು ಹರಿಯೋದಿಲ್ಲ, ಗಿಡಗಳು ತಮಗೋಸ್ಕರ ಹಣ್ಣನ್ನು ಬಿಡೋದಿಲ್ಲ. ದೇಶ ಕಂಡ ತತ್ವಜ್ಞಾನಿಗಳಲ್ಲಿ, ಸಮಾಜದ ಹಿತಚಿಂತಕರಲ್ಲಿ, ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ ಒಂದು ಮುಖ್ಯ ಪಾತ್ರವನ್ನು ವಹಿಸಿರ್ತಕ್ಕಂಥ ಅವರು ನಮ್ಮ ಬಸವಣ್ಣನವರು. ಅವರ ತತ್ವಗಳನ್ನು ನಾವು ಅವರು ಇವರು ಅಂತ ಅನ್ನುವಂಥ ಭೇದ ಭಾವನೆಯನ್ನು ಬಿಟ್ಟು ನಾವೆಲ್ಲರೂ ಮಾನವೀಯರು, ಮಾನವರು, ಮಾನವೀಯ ಮೌಲ್ಯಗಳನ್ನು ಬೆಳೆಸುವ ಮೂಲಕ ಸುದೃಢವಾದಂತಹ ಸಮಾಜವನ್ನು, ಮಾನವ ಸಮುದಾಯವನ್ನು ನಾವು ಒಗ್ಗೂಡಿಸಿಕೊಂಡು ಹೋಗಬೇಕು ಅನ್ನುವಂತಹ ಏನು ಬಸವಣ್ಣನವರ ಉಪದೇಶ ಇದೆ, ಅದನ್ನು ನಮ್ಮ ಸ್ವಾಮಿಗಳವರು ಮೈಗೂಡಿಸ್ಕೊಂಡಿದ್ದಾರೆ, ನಮ್ಮ ಮುಖ್ಯಮಂತ್ರಿಗಳು ಮೈಗೂಡಿಸ್ಕೊಂಡಿದ್ದಾರೆ. ಅಂತಹ ಅವರ ನೇತೃತ್ವದಲ್ಲಿ ಈ ಸಮುದಾಯ ಈ ಒಂದು ಎಲ್ಲ ಕಾರ್ಯಕ್ರಮಗಳು ವಿಶೇಷವಾಗಿ ನಡೀಬೇಕು ಎಂಬುದಾಗಿ ನಾವು ಆಶಯವನ್ನು ವ್ಯಕ್ತಪಡಿಸ್ತಾ, ಈ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮಿಗಳ ಬೋವಿ ಸಮಾಜದ ಪೀಠದ ಜೊತೆಯಲ್ಲಿ ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳವರ ಮಠ ಸದಾಕಾಲ ಜೊತೆಯಲ್ಲಿ ಇರುತ್ತೆ ಎಂಬುದಾಗಿ ಹೇಳ್ತಾ ನಮ್ಮೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇವೆ.